ಆತ್ಮವನ್ನೇ ಅರಿಯಲು ಮಾಡಿದ ನಲವತ್ತು ವರ್ಷದ ತಪಸ್ಸು. ಸ್ವಾಮಿ ಎಸ್ ಆರ್ ಅವರು ತಮ್ಮ ಇಡೀ ಜೀವನವನ್ನು ಒಂದು ಪ್ರಶ್ನೆಯ ಹಿಂದೆಯೇ ಮುಡಿಪಾಗಿಟ್ಟರು. ಆರೋಗ್ಯವೇ ನಿಜವಾದ ಶಕ್ತಿ ಎಂದು. ಇದು ಕೇವಲ ದೈಹಿಕ ಶಕ್ತಿ ಅಲ್ಲ, ಆತ್ಮ, ಮನಸ್ಸು, ಮನೋಬಲ, ದೇಹಬಲ, ಮಾನಸಿಕ ಶಕ್ತಿ, ದೈಹಿಕ ಶಕ್ತಿ ಇವೆಲ್ಲದರ ಆಳವಾದ ಸಂಬಂಧವನ್ನು ಅರಿಯುವ ಪ್ರಯತ್ನ. ನಲವತ್ತು ವರ್ಷಗಳ ಸಂಶೋಧನೆಯ ನಂತರ ಅವರು ಕಂಡುಹಿಡಿದರು, ಆರೋಗ್ಯ ಎಂಬುದು ಕೇವಲ ವೈದ್ಯಕೀಯ ಪರಿಕಲ್ಪನೆ ಅಲ್ಲ, ಅದು ಆಂತರಿಕ ಶಕ್ತಿ ಉತ್ಪತ್ತಿ, ಸಂಗ್ರಹಣೆ ಮತ್ತು ಸಂರಕ್ಷಣೆಯ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಪ್ರಕ್ರಿಯೆ. VISHWAGURU ಹೇಳುತ್ತಾರೆ, ನಿನ್ನ ಶಕ್ತಿಯ ಪ್ರತಿ ಹನಿ ಅಮೂಲ್ಯ. ಶಕ್ತಿ ಉಳಿಸಿ, ಶ್ರೇಷ್ಠತೆಯ ದಾರಿ ಹಿಡಿಯಿರಿ. ಆತ್ಮಶಕ್ತಿ ಅರಿಯುವ ಸಾಹಸ ಎಸ್ ಸೂತ್ರದ ವಿಶ್ವಗುರುವಿನ ಪವಿತ್ರ ಮಾರ್ಗ. VISHWAGURU ಶ್ರೀ ಸ್ವಾಮಿ ಎಸ್ ಆರ್ ಅವರ ನಲವತ್ತು ವರ್ಷದ ತಪಸ್ಸಿನ ಫಲ. ಎಸ್ ಸೂತ್ರ ಎಂಬ ಮಹಾ ಆಧ್ಯಾತ್ಮಿಕ ಹಾಗೂ ವಿಜ್ಞಾನಬದ್ಧ ಮಾರ್ಗದರ್ಶನ. ಈ ವಿಡಿಯೋದಲ್ಲಿ ನೀವು ಅರಿಯಲಿರುವುದು ಆತ್ಮ, ಮನಸ್ಸು, ಮನೋಬಲ, ದೇಹಬಲ, ಮಾನಸಿಕ ಶಕ್ತಿ, ದೈಹಿಕ ಶಕ್ತಿಗಳ ನಿಜ ಅರ್ಥ, ವೀರ್ಯ ಮತ್ತು ಲಾಲಾಜಲದ ಪವಿತ್ರ ಶಕ್ತಿ, ಶಕ್ತಿಯ ಉತ್ಪತ್ತಿ, ಸಂಗ್ರಹಣೆ ಮತ್ತು ಸಂರಕ್ಷಣೆ. ಎಸ್ ಸೂತ್ರದ ಆಳವಾದ ತತ್ವಗಳು. ನಿಮ್ಮ ಲೈಂಗಿಕ ಶಕ್ತಿಯನ್ನು ದೇಹಬಲ ಮತ್ತು ಮನೋಬಲವಾಗಿ ಪರಿವರ್ತಿಸುವ ಮಾರ್ಗ. ಯಾರು ಆರೋಗ್ಯ, ಶಕ್ತಿ, ಶುದ್ಧತೆ, ಜ್ಞಾನ ಮತ್ತು ಆತ್ಮತೃಪ್ತಿಯನ್ನು ಹುಡುಕುತ್ತಿದ್ದಾರೆ, ಈ ವಿಡಿಯೋ ನಿಮಗಾಗಿ. ಎಸ್ ಸೂತ್ರ, ಆರೋಗ್ಯ ಮತ್ತು ಶಕ್ತಿಯ ಪಥ. ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಶಕ್ತಿಯನ್ನು ಉಳಿಸಿ, ಶ್ರೇಷ್ಠತೆಯೆಡೆಗೆ ಹೆಜ್ಜೆ ಹಾಕಿ. ಆರೋಗ್ಯದ ಗುಟ್ಟನ್ನು ಅರಿಯಿರಿ. VISHWAGURU ಸ್ವಾಮಿ ಎಸ್ ಆರ್ ಅವರ ಸಂದೇಶ. ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸ್ವಾಮಿ ಎಸ್ ಆರ್. ನಾನು ಎಸ್ ಸೂತ್ರದ ಸ್ಥಾಪಕನಾಗಿದ್ದೇನೆ. ನಾನಾ ಕಾಲಗಳಿಂದ ಅಧ್ಯಯನ ಮಾಡಿ ಸೇವೆ ನೀಡುತ್ತಿರುವುದರಿಂದ ಜನರು ನನ್ನನ್ನು VISHWAGURU ಎಂದು ಕರೆದಿದ್ದಾರೆ. ಆತ್ಮ, ಮನಸ್ಸು, ಮನೋಬಲ, ದೇಹಬಲ, ಮಾನಸಿಕ ಶಕ್ತಿ, ದೈಹಿಕ ಶಕ್ತಿಗಳ ನಿಜ ಅರ್ಥ. ನಾನು ನಲವತ್ತು ವರ್ಷಗಳಷ್ಟು ಆರೋಗ್ಯದ ಮೇಲೆ ಸಂಶೋಧನೆ ಮಾಡಿದ ನಂತರ ಇದರ ನಿಜವಾದ ರಹಸ್ಯವನ್ನು ಕಂಡುಹಿಡಿದಿದ್ದೇನೆ. ಇಂದು ನಾನು ನನ್ನ ಈ ಜ್ಞಾನದ ಪ್ರಭಾವವನ್ನು ಜನರೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಬಹಳಷ್ಟು ಜನರು ನನಗೆ ಈ ಪ್ರಶ್ನೆಗಳನ್ನು ಕೇಳುತ್ತಾರೆ. ಆತ್ಮ, ಸೋಲ್ ಅಂದ್ರೆ ಏನು? ಮನಸ್ಸು, ಮೈಂಡ್ ಅಂದ್ರೆ ಏನು? ಮನೋಬಲ ಅಂದ್ರೆ ಏನು? ದೇಹಬಲ ಅಂದ್ರೆ ಏನು? ಮಾನಸಿಕ ಶಕ್ತಿ ಅಂದ್ರೆ ಏನು? ದೈಹಿಕ ಶಕ್ತಿ ಅಂದ್ರೆ ಏನು? ಇದಕ್ಕೆ ಸ್ಪಷ್ಟವಾದ ಉತ್ತರ ಬಹುತೇಕ ಜನರಿಗೆ ತಿಳಿದಿಲ್ಲ. ಕೆಲವರು ಗೊಂದಲದಲ್ಲಿದ್ದಾರೆ, ಕೆಲವರು ಅರ್ಥ ಮಾಡಿಕೊಳ್ಳಲಾಗುತ್ತಿಲ್ಲ, ಕೆಲವರು ತಿಳಿದಿದ್ದರೂ ಅನುಸರಿಸಲಾಗುತ್ತಿಲ್ಲ.
ಇಂತಹ ಪರಿಸ್ಥಿತಿಯಲ್ಲಿ ಈ ವಿಷಯಗಳನ್ನು ಪ್ರತಿಯೊಬ್ಬರೂ ತಿಳಿದುಕೊಳ್ಳುವುದು ಅಗತ್ಯ. ವೀರ್ಯ ಮತ್ತು ಲಾಲಾಜಲದ ಪವಿತ್ರ ಶಕ್ತಿ. ಶಕ್ತಿಯ ಉತ್ಪತ್ತಿ, ಸಂಗ್ರಹಣೆ ಮತ್ತು ಸಂರಕ್ಷಣೆ. ಎಸ್ ಸೂತ್ರದ ಆಳವಾದ ತತ್ವಗಳು. ನಿಮ್ಮ ಲೈಂಗಿಕ ಶಕ್ತಿಯನ್ನು ದೇಹಬಲ ಮತ್ತು ಮನೋಬಲವಾಗಿ ಪರಿವರ್ತಿಸುವ ಮಾರ್ಗ. ಯಾರು ಆರೋಗ್ಯ, ಶಕ್ತಿ, ಶುದ್ಧತೆ, ಜ್ಞಾನ ಮತ್ತು ಆತ್ಮತೃಪ್ತಿಯನ್ನು ಹುಡುಕುತ್ತಿದ್ದಾರೆ, ಈ ವಿಡಿಯೋ ನಿಮಗಾಗಿ. ಎಸ್ ಸೂತ್ರ, ಆರೋಗ್ಯ ಮತ್ತು ಶಕ್ತಿಯ ಪಥ. ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಶಕ್ತಿಯನ್ನು ಉಳಿಸಿ, ಶ್ರೇಷ್ಠತೆಯೆಡೆಗೆ ಹೆಜ್ಜೆ ಹಾಕಿ. ಆರೋಗ್ಯದ ಗುಟ್ಟನ್ನು ಅರಿಯಿರಿ. VISHWAGURU ಸ್ವಾಮಿ ಎಸ್ ಆರ್ ಅವರ ಸಂದೇಶ. ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸ್ವಾಮಿ ಎಸ್ ಆರ್. ನಾನು ಎಸ್ ಸೂತ್ರದ ಸ್ಥಾಪಕನಾಗಿದ್ದೇನೆ. ನಾನಾ ಕಾಲಗಳಿಂದ ಅಧ್ಯಯನ ಮಾಡಿ ಸೇವೆ ನೀಡುತ್ತಿರುವುದರಿಂದ ಜನರು ನನ್ನನ್ನು VISHWAGURU ಎಂದು ಕರೆದಿದ್ದಾರೆ. ಆದ್ದರಿಂದ ನಾನು ವಿಶ್ವಗುರುವಾಗಿ ಈ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡುತ್ತಿದ್ದೇನೆ. ಆತ್ಮ ಸೋಲ್ ಅಂದ್ರೆ ಏನು? ಆತ್ಮವು ನಾವು ನಾಲಗಿನ ತುದಿಯಲ್ಲಿ ಇರುತ್ತದೆ. ಆತ್ಮ ಅಂದ್ರೆ ದೇಹವನ್ನು ತುಂಬುವ ಶಕ್ತಿಯೇ. ನಾಲಿಗೆಯ ಶುದ್ಧತೆಗೆ ಸಾಕಷ್ಟು ಶಕ್ತಿ ಬೇಕಾಗುತ್ತದೆ. ಆ ಶಕ್ತಿ ಆತ್ಮಶಕ್ತಿ. ಶುದ್ಧ ರಕ್ತವೇ ಆತ್ಮಶಕ್ತಿ. ಮನಸ್ಸು ಮ್ಯಾನಾಸ್ಯು ಅಂದ್ರೆ ಏನು? ಮನಸ್ಸು ಲಿಂಗದ ತುದಿಯಲ್ಲಿ ಇರುತ್ತದೆ. ಇದು ದೇಹದ ಒಳಗಿನ ಆತ್ಮಶಕ್ತಿಯನ್ನು ಹೊರಗೆ ಹರಿಸುವ ಕೆಲಸ ಮಾಡುತ್ತದೆ. ನಾವು ಲಿಂಗದ ತುದಿಯನ್ನು ಸ್ಪರ್ಶ ಮಾಡಿದರೆ ಆ ಶಕ್ತಿ ನಷ್ಟವಾಗುತ್ತದೆ. ಆ ಶಕ್ತಿಯನ್ನು ನಷ್ಟಗೊಳ್ಳದಂತೆ ತಡೆಯಲು ದೊಡ್ಡ ಶಕ್ತಿ ಬೇಕಾಗುತ್ತದೆ, ಅದೇ ಮಾನಸಿಕ ಶಕ್ತಿ. ಮನೋಬಲ ಮನೋಬಲ ಅಂದ್ರೆ ಏನು? ಲಿಂಗದ ತುದಿಯನ್ನು ಸ್ಪರ್ಶಿಸದೇ ಇರುವುದು ಎಂಬುದು ಮನೋಬಲ. ಇದು ಅತ್ಯಂತ ದೊಡ್ಡ ಶಕ್ತಿಯ ಸೂಚನೆ. ದೇಹಬಲ ದೇಹಬಲ ಅಂದ್ರೆ ಏನು? ನಾವು ಮನಸ್ಸು ಮೂಲಕ ಹೊರಹರಿಯುವ ಶಕ್ತಿಯನ್ನು ತಡೆದು ಶರೀರದಲ್ಲಿಯೇ ಉಳಿಸಿದಾಗ ಆ ಶಕ್ತಿ ದೇಹದ ಅಭಿವೃದ್ಧಿಗೆ ಸಹಾಯ ಮಾಡುತ್ತದೆ. ಅದನ್ನೇ ದೇಹಬಲ ಎನ್ನುತ್ತೇವೆ. ಮಾನಸಿಕ ಶಕ್ತಿ ಮಾನಸಿಕ ಶಕ್ತಿ ಅಂದ್ರೆ ಏನು? ನೀವು ಶರೀರ ಶಕ್ತಿಯನ್ನು ಹೊರಗೆ ಹರಿಯದಂತೆ ತಡೆದರೆ ಆ ಶಕ್ತಿ ಲಿಂಗದ ತುದಿಯಲ್ಲಿ ಸಂಗ್ರಹವಾಗತೊಡಗುತ್ತದೆ. ಅದನ್ನು ತಡೆದು ನಿಭಾಯಿಸುವ ಶಕ್ತಿ ಮಾನಸಿಕ ಶಕ್ತಿ. ದೈಹಿಕ ಶಕ್ತಿ ದೈಹಿಕ ಶಕ್ತಿ ಅಂದ್ರೆ ಏನು? ದೇಹದ ಹೊರಗೆ ಹರಿಯುವ ಶಕ್ತಿಯನ್ನು ತಡೆದು ದೇಹದೊಳಗೆ ಉಳಿಸಿ ಆ ಶಕ್ತಿಯನ್ನು ದೇಹದ ಜೀವಿತಕ್ಕಾಗಿ ಉಪಯೋಗಿಸಿದರೆ ಅದನ್ನೇ ದೈಹಿಕ ಶಕ್ತಿ ಎನ್ನುತ್ತೇವೆ. ವೀರ್ಯ ಮತ್ತು ಶಕ್ತಿಯ ಸಂಬಂಧ. ನೀವು ಏನಾದರೂ ಆಹಾರ ತಿಂದರೆ ಅದು ದೇಹದಲ್ಲಿ ವೀರ್ಯ ಸೀಮೆನ್ ಆಗಿ ಪರಿವರ್ತಿತವಾಗುತ್ತದೆ. ಇದು ಸಹಜವಾದ ದೇಹದ ಕ್ರಿಯೆ. ವೀರ್ಯವನ್ನು ವ್ಯರ್ಥ ಮಾಡಿದರೆ ಅದು ಮಕ್ಕಳನ್ನು ಉಂಟುಮಾಡುತ್ತದೆ. ವೀರ್ಯವನ್ನು ಉಳಿಸಿದರೆ ಅದು ನಿಮ್ಮ ದೇಹ ಮತ್ತು ಮನಸ್ಸಿಗೆ ಶಕ್ತಿ ನೀಡುತ್ತದೆ. ಎಸ್ ಸೂತ್ರದ ಪ್ರಕಾರ ವೀರ್ಯವನ್ನು ಮಗುವಿಗಾಗಿ ಮಾತ್ರ ಒಮ್ಮೆ ಬಳಸಬೇಕು. ವೀರ್ಯ ಅಂದರೆ ಶುದ್ಧ ರಕ್ತ. ಇದು ದೇಹದ ಏಳು ಹಂತಗಳ ಮೂಲಕ ಫಿಲ್ಟರ್ ಆಗಿ ಶುದ್ಧೀಕರಿಸುತ್ತವೆ, ಅದೇ ಸಪ್ತಧಾತುಗಳು. ವೀರ್ಯವು ಸಕ್ಕರೆ ಅಲ್ಲ, ಇದು ದೇಹಕೋಶಗಳ ಆಹಾರ. ಇದು ಶುದ್ಧವಾದ ಜೈವಿಕ ದ್ರವ, ಆರ್ಗ್ಯಾನಿಕ್ ಫ್ಲೂಯಿಡ್. ಇದರಲ್ಲಿ ಯಾವುದೇ ಜೀವಕೋಶಗಳು ಇರಲ್ಲ. ಲಾಲಾಜಲ, ಸ್ಯಾಲೈವಾ ಜೋಯ್ಸ್ ಅರ್ಥ. ಲಾಲಾಜಲವು ನಾಲಿಗೆಯ ತುದಿಯಿಂದ ಬರುತ್ತದೆ. ಇದು ಕೂಡ ಶುದ್ಧವಾದ ಜೈವಿಕ ದ್ರವ. ನೀವು ಅನವಶ್ಯಕವಾಗಿ ಲಾಲಾಜಲವನ್ನು ವ್ಯರ್ಥ ಮಾಡಬಾರದು. ಲಾಲಾಜಲವೇ ಆತ್ಮಶಕ್ತಿಗೆ ಕಚ್ಚಾ ವಸ್ತು. ವೀರ್ಯವೇ ಮನಃಶಕ್ತಿಗೆ ಕಚ್ಚಾ ವಸ್ತು. ಎಸ್ ಸೂತ್ರದ ಸತ್ಯ. ಎಸ್ ಸೂತ್ರ ನಿಮಗೆ ಹೇಳುತ್ತದೆ, ನಿಮ್ಮ ಲೈಂಗಿಕ ಶಕ್ತಿಯನ್ನು ದೇಹಬಲ ಮತ್ತು ಮನೋಬಲವಾಗಿ ಪರಿವರ್ತಿಸಿಕೊಳ್ಳಿ. ಇದನ್ನು ಸಾಧಿಸಲು ನೀವು ಎಸ್ ಸೂತ್ರದ ತರಬೇತಿ ಪಡೆದುಕೊಳ್ಳಬೇಕು. ನಿಯಮಗಳನ್ನು ಪಾಲಿಸಬೇಕು. ನೀವು ಇನ್ನಷ್ಟು ತಿಳಿಯಬಯಸಿದರೆ ನನ್ನನ್ನು ಸಂಪರ್ಕಿಸಿ. VISHWAGURU ಶ್ರೀ ಸ್ವಾಮಿ ಎಸ್ ಆರ್, ಬೆಂಗಳೂರು, ಕರ್ನಾಟಕ, ಭಾರತದಲ್ಲಿ ಇರುವೆನು. ನಾನು ನಿಮಗೆ ವೈಯಕ್ತಿಕವಾಗಿ ಎಸ್ ಸೂತ್ರದ ಬಗ್ಗೆ, ಆತ್ಮಶಕ್ತಿ, ಮನೋಬಲ, ದೇಹಬಲದ ಬಗ್ಗೆ ಪೂರ್ಣ ತರಬೇತಿ ನೀಡುತ್ತೇನೆ. ಆರೋಗ್ಯ ಮತ್ತು ಶಕ್ತಿಯ ಹೊಸ ಯುಗಕ್ಕೆ ನೀವು ಪಾದಾರ್ಪಣೆ ಮಾಡಲಿ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ. VISHWAGURU ಶ್ರೀ ಸ್ವಾಮಿ ಎಸ್ ಆರ್, ಬೆಂಗಳೂರು, ಕರ್ನಾಟಕ, ಭಾರತ. ಎಸ್ ಸೂತ್ರ ಆರೋಗ್ಯ ಮತ್ತು ಶಕ್ತಿಯ ಮಾರ್ಗ. ಆತ್ಮಶಕ್ತಿ ಇಲ್ಲದೆ ಯಾವ ಸಾಧನೆಯೂ ಸಾಧ್ಯವಿಲ್ಲ. ನಿನ್ನ ನಾಲಿಗೆ ಶುದ್ಧವಾದರೆ ನಿನ್ನ ಆತ್ಮ ಶಕ್ತಿಯುತವಾಗಿರುತ್ತದೆ. ಶುದ್ಧ ರಕ್ತವೇ ಶುದ್ಧ ಆತ್ಮದ ಸಂಕೇತ. ಆತ್ಮಶಕ್ತಿ ಎಂಬುದು ನಿನ್ನ ಜೀವನದ ಮೂಲಧಾರೆ. ಮನಸ್ಸನ್ನು ನಿಭಾಯಿಸುವ ಶಕ್ತಿಯೇ ನಿಜವಾದ ಮಾನಸಿಕ ಶಕ್ತಿ. ಮನೋಬಲ ಎಂದರೆ ನಿನ್ನ ಇಚ್ಛಾಶಕ್ತಿಯ ಪರಿಶುದ್ಧತೆ. ಲೈಂಗಿಕ ಶಕ್ತಿಯನ್ನು ನಿಗ್ರಹಿಸುವುದೇ ಮನೋಬಲ. ದೇಹವನ್ನು ಪೋಷಿಸುವ ಶಕ್ತಿಯೇ ದೇಹಬಲ. ಶಕ್ತಿಯನ್ನು ಉಳಿಸಿಕೊಳ್ಳುವುದು ಶಕ್ತಿಯನ್ನೇ ಹೆಚ್ಚಿಸುವ ಮಾರ್ಗ. ಶಕ್ತಿಯ ನಿಯಂತ್ರಣವೇ ನಿಜವಾದ ಸಾಧನೆ. ಎಸ್ ಸೂತ್ರವು ಶಕ್ತಿಯ ಸಂರಕ್ಷಣೆಗೆ ದಾರಿ ತೋರಿಸುತ್ತದೆ. ಲೈಂಗಿಕ ಶಕ್ತಿಯನ್ನು ದೇಹಬಲವಾಗಿ ಪರಿವರ್ತಿಸು. ಮನೋಬಲವು ಲೈಂಗಿಕ ಶಕ್ತಿಯ ಉನ್ನತ ರೂಪವೇ. ಶಕ್ತಿಯ ಉತ್ಕರ್ಷವೇ ಎಸ್ ಸೂತ್ರದ ಗುರಿ. ಶಕ್ತಿಯ ವಿದ್ಯೆ ಯಾವ ಶಾಲೆಯಲ್ಲೂ ಕಲಿಸಲಾಗದು, ಅದು ನಿನ್ನೊಳಗಿದೆ. ಎಸ್ ಸೂತ್ರವೇ ಆತ್ಮಶಕ್ತಿಯ ವಿಜ್ಞಾನ. ನಿನ್ನ ಶಕ್ತಿ ನಿನ್ನ ಬುದ್ಧಿಯಲ್ಲಿ ಅಲ್ಲ, ನಿನ್ನ ಆತ್ಮದಲ್ಲಿ ಇದೆ. ಆತ್ಮಶಕ್ತಿಯನ್ನು ಅರಿಯುವುದೇ ನಿಜವಾದ ಜ್ಞಾನ. ಶಕ್ತಿಯನ್ನು ನಾಶಗೊಳಿಸದಿದ್ದರೆ ಅದು ನಿನ್ನೊಳಗೆ ಬೆಳೆಯುತ್ತದೆ. ಶಕ್ತಿಯನ್ನು ಉಳಿಸಿ ನಿನ್ನ ಬದುಕು ಹೊಳೆಯುವುದು. ವೀರ್ಯವೇ ಜೀವದ ಶುದ್ಧ ರೂಪ. ವೀರ್ಯ ಶಕ್ತಿಯ ಹರಿವಲ್ಲ, ಶಕ್ತಿಯ ಸಂಗ್ರಹವಾಗಿದೆ. ವೀರ್ಯವು ಮಕ್ಕಳಿಗೆ ಜೀವ ನೀಡಬಲ್ಲದು, ನಿನಗೆ ಶಕ್ತಿ ನೀಡಬಲ್ಲದು. ಶುದ್ಧ ರಕ್ತವೇ ಶಕ್ತಿಯ ಮೂಲ. ಲಾಲಾಜಲವೇ ಆತ್ಮಶಕ್ತಿಗೆ ಮೂಲ ಸಾಧನ.
ವೀರ್ಯವನ್ನು, ಲಾಲಾಜಲವನ್ನು ವ್ಯರ್ಥ ಮಾಡಬೇಡ, ಅವು ನಿನ್ನ ಉನ್ನತಿಗೆ ದಾರಿ. ದೇಹದ ಜೈವಿಕ ದ್ರವಗಳೇ ನಿನ್ನ ಶಕ್ತಿ ಕೇಂದ್ರಗಳು. ಶುದ್ಧ ದ್ರವವೇ ಶುದ್ಧ ಚಿಂತನೆಗೆ ಮೂಲ. ಶಕ್ತಿ ಹೊರಗೆ ಹೋಗದಿದ್ದರೆ ಆ ಶಕ್ತಿ ನಿನ್ನೊಳಗೆ ಬೆಳೆಯುತ್ತದೆ. ನಿನ್ನ ದ್ರವ ಶಕ್ತಿಯೇ ನಿನ್ನ ದಿವ್ಯ ಶಕ್ತಿ. ಆರೋಗ್ಯವೇ ನಿಜವಾದ ಸಂಪತ್ತು. ಶುದ್ಧತೆ ಇಲ್ಲದೆ ಶಕ್ತಿ ಸ್ಥಿರವಾಗುವುದಿಲ್ಲ. ನಿನ್ನ ದೇಹವೇ ನಿನ್ನ ಧರ್ಮದ ಮಂದಿರ. ಆತ್ಮಶಕ್ತಿಯ ದಾರಿ ಶುದ್ಧ ಜೀವನದ ಮೂಲಕ ನಡೆಯುತ್ತದೆ. ದೇಹದ ಶಕ್ತಿಯು ನಿನ್ನ ಚಿಂತನೆ ಮೇಲೆ ಅವಲಂಬಿತವಾಗಿದೆ.